ಈಗಾಗಲೇ ರಾಘವೇಂದ್ರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಬೋರಾಬಾಯಿ ನಗರದ ನಿವಾಸಿಯಾದಂತ ಶಿವಕುಮಾರ್ ಅವರು ಮುಗುಳಿ ಅಂತಕ್ಕಂಥವ್ರು ನಿನ್ನೆ ಮೂವತ್ತೊಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಕೊಲೆ ಆಗಿದೆ. ಆ ಕೊಲೆ ನಡೆದಿದ್ದು ಯಾವ ಕಾರಣಕ್ಕೋಸ್ಕರ ಆಗಿದಂಥದ್ದು ಕೂಡ ಪೊಲೀಸ್ ಇಲಾಖೆ ತನಿಖೆ ಮಾಡದೆ ಒಬ್ಬ ಅಪರಾಧಿಗಳನ್ನು ಬಂಧಿಸಿದ್ದಾರೆ. ಆ ಬಂಧಿಸಿ ಸುಮಾರು ಈಗ ಇಪ್ಪತ್ನಾಲ್ಕು ಗಂಟೆ ಆದರೂ ಕೂಡ ಇವತ್ತು ನಮ್ಮ ಸಮಾಜದ ಒಂದು ಯುವಕ ಮರಣ ಹೊಂದ್ರು ಕೂಡ ಇಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಇಲ್ಲಿ ಯಾವುದೇ ಕ್ರಮ ಕೈಗೊಳ್ಳದೆ ಈ ಒಂದು ಕೊಲೆ ನಡೆದಾಗ ಪೊಲೀಸ್ ಆಯುಕ್ತರು ಮತ್ತು ಎ ಸಿ ಪಿ ಅವರು ಎಲ್ಲರೂ ಕೂಡ ಅದಕ್ಕೆ ಹೆಚ್ಚಿನ ಪ್ರಯತ್ನ ಪಟ್ಟು ಕೊಲೆಗಡಕರನ್ನು ಈಗಾಗಲೇ ಹಿಡಿದಿನಂತಕ್ಕಂಥದ್ದು ಮಾಹಿತಿ ಇದೆ. ಆ ಕೊಲೆಗಡಕರನ್ನು ಅವನು ಆ ಕೊಲೆ ಆಗ್ಬೇಕಾದರೆ ಅವನು ಒಬ್ಬರೇ ಕೊಲೆ ಮಾಡಿದಂತಕ್ಕಂಥದ್ದು ಯಾವುದೇ ಉದಾಹರಣೆಗಳು ಇಲ್ಲ. ಅವರು ಸುಮಾರು ನಾಲ್ಕೈದು ಜನ ಕೂಡಿಕೊಂಡು ಒಂದು ಕೊಲೆ ಮಾಡಿದ್ದಾರೆ ಅಂತಕ್ಕಂಥದ್ದು ನಾವು ಈಗಾಗಲೇ ಕೆಲವು ಪರಿಶೀಲನೆ ಮಾಡಿದಾಗ ಕಂಡು ಬಂದ್ರು ಕೂಡ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಕೂಡ ನಾನು ಇವರು ಒಂದ್ ಮೂರ್ನಾಲ್ಕು ಜನ ಕೂಡಿ ಮಾಡಿರ್ಬೋದು ಅಂತಕ್ಕಂಥ ಸಂಶಯ ಪಟ್ಟಿದ್ದು ನಿಜ. ಆದ್ರೆ ನಿನ್ನೆ ಒಂದು ದೂರದಾರ ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು ಒಂದು ವಿಷಯದಲ್ಲಿ ಒಬ್ಬನೇ ಕೊಲೆ ಮಾಡಿದನ, ಆ ಸತ್ತಂತ ವ್ಯಕ್ತಿಗೂ ಮತ್ತು ಇವನಿಗೆ ಗೆಳೆತನ ಇತ್ತು, ಅವನು ಅವಾಗವಾಗ ನಮ್ಮ ಮನೆಗೆ ಬರ್ತಾ ಇದ್ದ, ಅವನು ಒಂದು ಕುಡು ಕುಡಿಯೋಗೋಸ್ಕರ ನನ್ನ ಮಗನನ್ನು ಕೊಲೆ ಮಾಡಿದಾನೆ ಅಂತಕ್ಕಂಥದ್ದು ಅವರೇ ಸೃಷ್ಟಿ ಮಾಡ್ಕೊಂಡು ಅವರೇ ತನಿಖೆ ಮಾಡ್ಲಾರ್ದೆ ಅವರೇ ಸೃಷ್ಟಿ ಮಾಡ್ಕೊಂಡು ಅವರೇ ಬರವಣಿಗೆ ಮಾಡಿದ ನಂತರ ಇವ್ರು ಯಾರು ದೂರುದಾರ ಸೈನ್ ಮಾಡ್ಲಾರ್ದೇನೆ ಪೊಲೀಸ್ ಇನ್ಸ್ಪೆಕ್ಟರ್ ಅದ್ರ ಮೇಲೆ ಸೈನ್ ಮಾಡಿ ಈ ತರ ಅವ್ರ ಮೇಲೆ ಸೈನ್ ತಗೊಳ್ಳಿ ಅಂತಕ್ಕಂಥದ್ದು ನನ್ನ ಬಳಿ ದಾಖಲಾತಿಗಳಿದೆ. ಆ ದಾಖಲಾತಿ ಕೂಡ ತಮ್ಗೆ ಕೊಡ್ತೀನಿ. ನೀವು ಯಾವುದೇ ದೂರುದಾರ ಸೈನ್ ಮಾಡಿದ ನಂತರ ದೂರುದಾರ ಸೈನ್ ಮಾಡಿದ ಮತ್ತೆ ಇನ್ಸ್ಪೆಕ್ಟರ್ ಅದ್ರ ಬಗ್ಗೆ ಸೈನ್ ಅದ್ರ ಮೇಲೆ ಸೈನ್ ಮಾಡ್ಬೇಕು. ಇನ್ಸ್ಪೆಕ್ಟರ್ ಇಲ್ಲಿ ಕೂಡಕ್ಕ ನಿಷ್ಕಾಳಜಿ ವಹಿಸಿ ಇಲ್ಲಿ ಯಾರು ಸತ್ತಾರೋ ಸತ್ತಾರೋ ನನ್ನ ಮೇಲೆ ಏನ್ ನನಗೇನಾಗಿಲ್ಲ ನನ್ನ ಅನ್ನೋ ರೀತಿಯಲ್ಲಿ ಒಬ್ಬ ದಲಿತರ ಬಗ್ಗೆ ಕಾಳಜಿ ಇಲ್ಲದಂತದ್ದು. ಈಗ ರಾಘವೇಂದ್ರ ಪೊಲೀಸ್ ಸ್ಟೇಷನ್ಗೆ ಇನ್ಸ್ಪೆಕ್ಟರ್ ಬಂದಾಗಿನಿಂದ ಯಾವುದೇ ಘಟನೆಗಳು ನಡೆದ್ರು ಕೂಡ ನಿರ್ಲಕ್ಷ್ಯತನದಿಂದ ಈಗಾಗಲೇ ಮಹಿಳಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾಗ ಕೂಡ ಅವನ ಬಿಹೇವ್ ಅದೇ ತರ ಇತ್ತು. ಅವನು ಸಾರ್ವಜನಿಕರ ಜೊತೆ ಹೊಂದಾಣಿಕೆನೂ ಇಲ್ಲ, ಸಾರ್ವಜನಿಕ ಕಷ್ಟ ಸುಖ ಹೇಳೋದಕ್ಕೆ ಬಂದ್ರೆ ಅವ್ರ ಮೇಲೆ ಆ ನಿಗಾ ಇರ್ತಕ್ಕಂಥದ್ದು ಮತ್ತು ಅವ್ರ ಮೇಲೆ ಆ ಹೆದರ್ಸ್ತಕ್ಕಂಥದ್ದು ಕೆಲಸ ಮಾಡ್ತಕ್ಕಂಥದ್ದು ನಿಜ. ಆದ್ರೆ ಈಗಾಗಲೇ ಬೋರಾಬಾಯಿ ನಗರದಲ್ಲಿ ಸತ್ತು ಇಪ್ಪತ್ನಾಲ್ಕು ಗಂಟೆ ಆದರೂ ಕೂಡ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ರಾಘವೇಂದ್ರ ಪೊಲೀಸ್ ಸ್ಟೇಷನ್ ಅಲ್ಲಿ ಹಲವಾರು ನಾಯ ಅಧಿಕಾರಿಗಳು ಕಾರ್ಯನಿರ್ವಹಿಸಿ ಹೋಗಿದ್ದಾರೆ. ಆದ್ರೆ ಇಂಥ ಭ್ರಷ್ಟ ಮತ್ತು ಇಂಥ ನಿಷ್ಕಾಳಜಿ ವಹಿಸಿದಂತ ಅಧಿಕಾರಿ ಯಾರಾದ್ರೆ ಇದು ರಾಘವೇಂದ್ರ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತ ವಾಜಿದ್ ಪಟೇಲ್ ಅಂತಕ್ಕಂಥ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇವರು ಬೋರಾಬಾಯಿ ನಗರದಲ್ಲೆಲ್ಲ, ಕಲಬುರಗಿ ಜಿಲ್ಲೆಯಲ್ಲಿ ಅಥವಾ ನಗರದಲ್ಲಿ ಎಲ್ಲಾ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಯಾವ ತರ ಇದ್ದರೆ ಇವನೊಂದು ತರ ಇದ್ದಾನ. ಯಾಕಂದ್ರೆ ಇವನು ನಿಶ್ಚಯ ಇದೆ. ಇವನು ದಯವಿಟ್ಟು ಈ ಕಲಬುರಗಿ ಜಿಲ್ಲೆಯಿಂದಾನೇ ವರ್ಗಾವಣೆ ಮಾಡಬೇಕು, ರಾಘವೇಂದ್ರ ಪೊಲೀಸ್ ಸ್ಟೇಷನ್ ಅಲ್ಲಿ ವರ್ಗಾವಣೆ ಮಾಡಬೇಕು. ಇವ್ರು ನಾನು ಹಲವಾರು ಸಲ ಫೋನಲ್ಲಿ ವಿಚಾರಣೆ ಮಾಡಿದಾಗ, ಹಲವಾರು ಕೇಸಿನಲ್ಲಿ ವಿಚಾರಣೆ ಮಾಡಿದಾಗ ಬಹಳ ನೇರವಾಗಿ ಹೇಳ್ತಾರೆ, ನನ್ಗೇನು ಗೊತ್ತಿಲ್ಲ ಅಂದ್ರೆ ನಿಟ್ಟು ಬಿಡಪ್ಪ ಫೋನ್ ಅಂತಾರೆ, ಫೋನ್ ಕಟ್ ಮಾಡ್ತಕ್ಕಂಥದ್ದು. ಮತ್ತೆ ರಾಘವೇಂದ್ರ ಪೊಲೀಸ್ ಸ್ಟೇಷನ್ ಇರ್ತಕ್ಕಂಥ ಹಲವಾರು ನಾನು ಉದಾಹರಣೆ ಕೊಡ್ತೀನಿ. ಈಗಾಗಲೇ ನಾಳೆ ಅಥವಾ ನಾಡ್ದು ನಾನು ಎಲ್ಲಾ ರೀತಿಯಲ್ಲಿ ಒಂದು ದಾಖಲೆಗಳ ಜೊತೆಗೆ ಪ್ರೆಸ್ ಮೀಟ್ ಮಾಡ್ತೀನಿ. ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲಾ ಮಾಧ್ಯಮರಿಗೆ ಕರೆಸಿ ಪ್ರತಿಭಟನೆ ಹೇಳಿಕೆ ಕೊಡ್ತೀನಿ. ಈಗಾಗಲೇ ರಾಘವೇಂದ್ರ ಪೊಲೀಸ್ ಸ್ಟೇಷನ್ ನಿಷ್ಕಾಳಜಿ ವಹಿಸಿ ಈಗ ನಿನ್ನೆ ಇಪ್ಪತ್ನಾಲ್ಕು ಗಂಟೆ ಆ ಆದ್ರೂ ಕೂಡ ಈಗಾಗ ನಮ್ಮ ಇನ್ಸ್ಪೆಕ್ಟರ್ಗಳು ನೈಟ್ ನಿನ್ನೆ ರಾತ್ರಿ ನಾನು ಏಳು ಗಂಟೆಗೆ ಬರ್ತೀನಿ, ನಾಲ್ಕು ಗಂಟೆಗೆ ಬರ್ತೀನಿ ಇರ್ಲಿಲ್ಲ, ಆ ಎರಡು ಗಂಟೆಗೆ ಬರ್ತೀನಿ ಇರ್ಲಿಲ್ಲ, ಏಳು ಗಂಟೆಗೆ ಬರ್ತೀನಿ ಇರ್ಲಿಲ್ಲ. ನಾನು ಯಾವಾಗ ಬಂದಾಗ ಕೂಡ ಒಬ್ಬ ನಮ್ಮ ಎ ಸಿ ಪಿ ಅವರೇ ಬಂದು ಮಧ್ಯಾಹ್ನ ನಾಲ್ಕು ಗಂಟೆ ಎರಡು ಗಂಟೆಗೆ ನನಗೆ ಸಿಕ್ಕಾರ. ಬಟ್ ಇನ್ಸ್ಪೆಕ್ಟರ್ ಮಾತ್ರ ಇಲ್ಲಿ ತನಕ ಸಿಕ್ಕಿಲ್ಲ. ನಾನು ಏಳು ಗಂಟೆಗೆ ಬಂದಾಗ ಕೂಡ ರೈಟ್ರಿಗೆ ಹೇಳಿ ಸೈನ್ ಮಾಡಿ ಇಟ್ಟು ಹೋಗ್ಬಿಟ್ರ.